ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಭಾನು ಶೆಟ್ಟಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲ ಕೆಲಸ ಮುಗಿಸಿ ತಿಂಡಿನೂ ಮಾಡಿಕೊಂಡು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ಸಂಜೆ ಹೋಗೋಣ ಅಂತ ಅಂದ್ಕೊಂಡೆ. ಬೇಡ, ಈಗಲೇ ಬಿಟ್ಕೊಡ್ತೀನಿ ಬಾ, ನಾನು ಆ ಕಡೆ ಹೋಗ್ತಾ ಇದ್ದೀನಿ ಅಂತ ನಮ್ಮ ಮನೆಯವರು ಅಂದರು. ತಂಗಿ ಮನೆಗೆ ಹೋಗಬೇಕಾಗಿತ್ತು ಸ್ವಲ್ಪ, ಅದಕ್ಕೆ ಬೇಗ ಬೇಗ ರೆಡಿಯಾಗಿ ಹೋಗ್ತಾ ಇದ್ದೀನಿ. ತಂಗಿ ಮನೆಗೆ ಹೋಗ್ತಿದ್ದೀನಿ, ಮಾವಿನ ಹಣ್ಣು ತೊಗೊಂಡು ಹೋಗ್ತಾ ಇದ್ದೀನಿ. ನಮ್ಮನೆ ಮಾವಿನ ಹಣ್ಣು ಇದ್ವು, ಮತ್ತು ಇದು ಬಾಳೆಹಣ್ಣು ಐತೆ, ಬಾಳೆಹಣ್ಣು ಕೊಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು. ಬಾಳೆಹಣ್ಣು ಒಂದು ಗೊನೆಯಷ್ಟಿತ್ತು. ನಮ್ಮನೆಗೊಂದು ಸ್ವಲ್ಪ, ತಂಗಿ ಮನೆಗೆ ಒಂದು ಸ್ವಲ್ಪ ಅಂತ ನಮ್ಮ ಮನೆಯವರು ಕಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಬಾಳೆಹಣ್ಣು ಮಾವಿನ ಹಣ್ಣು ಎರಡೂ ಇತ್ತಲ್ಲ, ಹೋಗಿ ಕೊಟ್ಬಿಟ್ಟು ಹಂಗೆ ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಸುಮಾರು ದಿನ ಆಗಿತ್ತು ಹೋಗಿ, ಅಂದರೆ ಒಂದು ತಿಂಗಳು ಮೇಲಾಗಿತ್ತು ಹೋಗಿ. ಅಂದರೆ ಡೈಲಿ ವಾಕ್ ಹೋಗ್ತಿರ್ಬೇಕಾದ್ರೆ ಹೋಗಿ ಮಾತಾಡ್ಸ್ಕೊಂಡು ಬರ್ತಾಯಿದ್ದೆ ನಾನು. ಈಗ ವಾಕ್ ಹೋಗಿಲ್ಲ ಒಂದು ತಿಂಗಳಿಂದ, ಅದಕ್ಕೋಸ್ಕರ ಹೋಗೇ ಇಲ್ಲ. ಅದಕ್ಕೂ ಈಗ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನಮ್ಮನೆಗೂ ಅವ್ರ ಮನೆಗೂ ಒಂದು 2 ಕಿಲೋಮೀಟ್ರ್ ಆಗುತ್ತೆ. ಬೆಳಗ್ಗೆ ಹೊತ್ತು ಇಲ್ಲ ಸಂಜೆ ಹೊತ್ತು ನಡ್ಕೊಂಡು ಹೋಗ್ಬಿಡ್ಬೋದು. ಮಧ್ಯಾಹ್ನದ ಹೊತ್ತು ತುಂಬ ಬಿಸಿಲಿರುತ್ತೆ, ನಡೆಯೋಕ್ಕಾಗಲ್ಲ. ಅದಕ್ಕೋಸ್ಕರ ಬಿಡಿಸ್ಕೋತಾ ಇದ್ದೀನಿ ನಮ್ಮ ಮನೆಯವ್ರ ಹತ್ರ. ಆ ಕಡೆಯಿಂದ ಬರುವಾಗ ಆಟೋದಲ್ಲಾದರೂ ಬಂದ್ಬಿಡ್ಬೋದು.
ಇವಾಗ ಬಂದ್ರಾ? ಬನ್ನಿ.
ಹಾಂ.
Surprise visit.
ಹಾಂ, ಸುಮ್ಮನೆ ಬಂದೆ. ಬಾಳೆಹಣ್ಣೆಲ್ಲ ಇತ್ತು, ಮತ್ತು ಮಾವಿನಹಣ್ಣಿತ್ತು. ಮುಖ್ಯವಾದ ವಿಷಯ ಅಂದರೆ ನಾನು dimpi ನೋಡೋಕೆ ಮುಖ್ಯವಾಗಿ ಬಂದೆ. ತಿಂಡಿ ಎಲ್ಲ ಆಯಿತಾ? ಇನ್ನೇನು ಅಡುಗೆ ಟೈಮು?
ಅಡುಗೆ ಮಾಡಬೇಕು, ಕೆಲಸ ಮಾಡ್ತಾ ಇದ್ದೆ.
ಬರೋಣ ಬರೋಣ ಅಂದ್ಕೊಂಡು ಆಗಲೇ ಇಲ್ಲ. ಇಲ್ಲಿ ದೊಡ್ಡಮ್ಮ ಬಂದಿದ್ದೀನಿ, ಬಾರೋ ಡಿಂಪು.
ಬಾ ಚಿನ್ನಿ, ಬಾ ಬಾ. ಕ್ಯೂಟ್ ಆಗವಳೆ ಕಣಗೀತಾ.
ಸಿಕ್ಕಾಪಟ್ಟೆ ಶಾರ್ಪು.
ಕ್ಯೂಟ್ ಆಗೈತೆ ಮಾತ್ರ, ಚೆನ್ನಾಗೈತೆ. ಶಾರ್ಪಾ?
ಏ ಸಿಕ್ಕಾಪಟ್ಟೆ ಶಾರ್ಪ್ ಅವಳೆ.
ಪರವಾಗಿಲ್ವಾ ಗೀತಾ? ಈಗ ಒಂದ್ ವಾರ ಆಯ್ತಾ ತಂದಿ?
ಪರವಾಗಿಲ್ಲ. ಅಂದ್ರೆ ಬಂದಾಗ ಹಿಂಗ್ ಬಿಟ್ರೆ ಕೆಳಗಡೆ ನಡೀತಾನೆ ಇರ್ಲಿಲ್ಲ, ಇವಾಗ ಓಡಾಡ್ತಾಳೆ ಚೆನ್ನಾಗಿ.
ಹೌದಾ? ಹಾ, ಕ್ಯೂಟ್ ಆಗೋಳು ಮಾತ್ರ ನೋಡಕ್ಕೆ ಸೂಪರ್ ಆಗಿದ್ದಾಳೆ. ಅಲ್ಲಿ ಕಚ್ಚಕ್ಕೆ ಅದು ಅಲ್ಲೂ ನಸ ನಸ ಅಂತಿರುತ್ತೆ ಅವಕ್ಕೆ, ಹಾಗಾಗಿ ಅದು ಹಂಗಾಡೋದು ಹಂಗೆ.
ಹಂಗೇನೆ.
ಇನ್ನೂ ಇಂಜೆಕ್ಷನ್ ಮಾಡಿಸಿಲ್ಲ, ಹುಷಾರಾಗಿರ್ಬೇಕು ಮಾತ್ರ.
1.5 ತಿಂಗಳಿಗೆ ವ್ಯಾಕ್ಸಿನೇಷನ್ ಹಾಕ್ಸೋದು, ಇನ್ನು 15 ದಿನ 3 ಟೈಮ್ಸ್ ಹಾಕೋದು.
ಹೌದಾ? ಹಾಂ
ಮತ್ತೆ ಮೊಸರು ಸಂಜೆ 9:30 ಮೇಲೆ ಪೆಡಿಗ್ರಿ ಮತ್ತೆ ಮೊಸರು.
ಹ್ಞೂ ಹಾಂ ಅಂತಾನೆ ಈ ಸರಿ ಜಾಸ್ತಿ ಇರಲಿಲ್ಲ, ಜಾಸ್ತಿ ಇದ್ದಿದ್ರೆ ಇನ್ನೊಂದು ಸತಿ ಒಂದು ಕ್ರೇಟ್ ತರುತ್ತಂತೆ ಬಾವ, ಆವಾಗ ತಗೊಂಬರ್ತೀನಿ ಸುಮ್ಮನಿರು. ನನ್ನ ತಂಗಿ ಅಂತೂ ತುಂಬ ಚೆನ್ನಾಗಿ ಇಟ್ಕೋತಾಳೆ ಮನೇನ, ತುಂಬ ನೀಟವಳು. ಚಿಕ್ಕದ್ರಿಂದನೂ ಅಷ್ಟೇ ಯಾವಾಗಲೂ ನೀಟಾಗಿರಬೇಕು ಅಂತ ಇಷ್ಟಪಡ್ತಾಳೆ. ಮನೆಯೆಲ್ಲ ನೀಟ್ ಮಾಡ್ತಾ ಇರ್ತಾಳೆ. ಯಾವ ತಿಂಡಿ ತಿಂದೇ ಇದ್ರೂ ಪರವಾಗಿಲ್ಲ, ಮನೆ ಅಂತೂ ನೀಟಾಗಿರ್ಬೇಕು ಅವಳು, ಆ ಥರ ನೋಡ್ಕೋತಾಳೆ ಮನೇನ. ತುಂಬ ಚೆನ್ನಾಗಿ ಎಲ್ಲ ಡೆಕೋರೇಟ್ ಮಾಡೋದಂತ ಅಂದರೆ ತುಂಬ ಇಷ್ಟ ಅವಳಿಗೆ. dimpi ನೋಡ್ತಾ ಇರ್ಬೋದು ಹೇಗೆ ತರಲೆ ಮಾಡ್ತಿದ್ದಾಳೆ ನೋಡಿ.
ನೋಡಲಿ
ಅಲ್ಲಿ ಫ್ರಿಜ್ದು ಸ್ಟ್ಯಾಂಡ್ ಎಲ್ಲ ಕಚ್ಚಾಕ್ತಿದ್ದಾಳೆ.
1 ನಿಮಿಷ ಸಿಗುತ್ತೆ.
ಚಿನ್ನಮಿತ
ಅವ ಆಗ್ತಾಳೆ ಅವನಕ್ಕ ಇಲ್ಲ ಆಟ ಆಡ್ತಾಳೆ ನೋಡು.
ಟಿಂಪಿ dimpi ಟಿಂಪು, ಹಾಂ ಗೊತ್ತಾಗತ್ತಾ? ಗೊತ್ತಾಗತ್ತಾ ನಿನಗೆ?
ಮಳೆ ಬರುತ್ತೆ, ಮೋಡ.
ಮೋಡ, ಹೌದು. ಯಾವ ಟೈಮಲ್ಲಿ ಬರುತ್ತೆ ಅಂತ ನನಗೆ ಗೊತ್ತಾಗಿಲ್ಲ.
ಮೈದು ಮೈದು ಚೆನ್ನಾಗಿ ಬಂದಿತ್ತು.
ಹಾಂ ನೋಡು, ಅಲ್ಲ ಇವಾಗ ಚೆನ್ನಾಗಿ ಬರ್ತೈತಲ್ಲ ಗೀತಾ, ದೊಡ್ಡ ದೊಡ್ಡ ಎಲೆ ಬರ್ತೈತಲ್ಲ ಅಲ್ವಾ? ತುಳಸಿ ಗಿಡನೂ ಚೆನ್ನಾಗಿ ಬರ್ತೈತೆ. ಕಪ್ಪು ತುಳಸಿ ಗಿಡ ಬೆಳೆದೈತೆ ನಮ್ಮ ಮನೆ, ಕಿತ್ಕೊಬಂದು ಕೊಡ್ತೀನಿ ಸುಮ್ಮನಿರು.
ಇದು ನಮ್ಮ ಮನೆ ಓನರೇ ನಿಂತಿದ್ದು.
ಹೌದಾ?
ಹೋದ್ಸಲನೂ ಅವರೇ ನಿಂತಿದ್ರು.
ಚೆನ್ನಾಗಿ ಬಂದೈತೆ. ಒಂಚೂರು ತುದಿ ಕಟ್ ಮಾಡಿಬಿಡು ಗೀತಾ, ಕೌಟ್ಲು ಹೊಡಿತದೆ ಆ ಕಡೆ ಈ ಕಡೆ ಇಲ್ಲ ಐತಲ್ಲ. ಇದು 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 ತುದಿ ಇರ್ತದಲ್ಲ, ತುದಿ ಕಟ್ ಮಾಡಿಬಿಡು, ಕೌಟ್ಲು ಹೊಡಿತದೆ, ಬುಷಿಯಾಗಿ ಬರ್ತದೆ ಗಿಡ. ಇವಾಗ ಚೆನ್ನಾಗಿ ಬಂದೈತೆ ನೋಡಿ, ಎಲ್ಲಿ ಗಂಟೆ ಹಬ್ಬ ಐತಲ್ವಾ? ಹ್ಞೂ. ಡಿಂಪು ನೋಡು, ಅವಳು ಸೌಂಡು ಗೊತ್ತ. ನೀ ಭಾರಿ ಇದೆಯಾ ಕಣೆ dimpi.
ಏನು ಮರಿ?
ಹಾಂ ಹ್ಞೂ.
ಏನು ಬೇಕು?
ಹಿಂದಿನ ದಿನ ಮಾವತರಮ್ಮನಿಗೆ ಕೋಳಿ ಒಪ್ಸಿದ್ಲಂತೆ, ಅದಕ್ಕೆ ಆ ಸಾಂಬಾರಿಗೆ ಮುದ್ದೆ ಮಾಡಿಕೊಟ್ಲು. ಊಟ ಮಾಡ್ತಾಯಿದ್ದೀವಿ, ನಾನು ಅವಳು ಇಬ್ಬರು ಕೂತ್ಕೊಂಡು ಮಾತಾಡ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಾವಂತೂ ಕೂತ್ಕೊಬಿಟ್ರೆ ತುಂಬ ಮಾತಾಡೋದು ಜಾಸ್ತಿ, ಚೆನ್ನಾಗಿ ಮಾತಾಡ್ತಾ ಇರ್ತೀವಿ. ಮಾತೇ ಸಾಲಲ್ಲ ನಮಗೆ, ಎಷ್ಟು ಒಂದು ದಿನ ಬೇಕಾದರೂ ಮಾತಾಡ್ಬಿಡ್ತೀವಿ. ಆ ಥರ ನಾವಿಬ್ಬರು ಅಕ್ಕ ತಂಗಿರು. ಕಷ್ಟ ಸುಖ ಆಗಿರ್ಬೋದು, ತಮಾಷೆ ಆಗಿರ್ಬೋದು, ಎಲ್ಲ ಹರಟೆ ಹೊಡ್ಕೊಂಡು ಕೂತ್ಕೊಂಡಿದ್ದೀವಿ. ಹಾಗೆ ಡಿಂಪಿನೂ ಸುಧಾ ನಮ್ಮ ತೊಡೆ ಮೇಲೆ ಹಾಗೇ ಮಲ್ಕೊಂಡ್ಬಿಡ್ತಾ ಇದ್ದಾಳೆ ನೋಡಿ, ಅಲ್ಲಿ ಮಲ್ಕೊಂಡೇ ಬಿಟ್ಲು. ನಾವು ಚಿಕನ್ ಸಾರು ಊಟ ಮಾಡಿದ್ವಲ್ಲ, ಅದಕ್ಕೆ ನಮ್ಮ ಕೈನೇ ಸ್ಮೆಲ್ ಮಾಡ್ತಿದ್ಲು ಅವಳು. ನನ್ನ ತಂಗಿ ಅವಳಿಗೂ ಸ್ನಾನ ಮಾಡಿಸಿ ಹಣೆಗೆಲ್ಲ ಕಪ್ಪಿಕ್ಕಿ ದೃಷ್ಟಿ ಆಗಬಾರ್ದು ಅಂತ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ನೋಡಿ, ಇಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ dimpi ಕೂಡ.
ಬಟ್ಟೆ ಎಷ್ಟು ಚೆನ್ನಾಗಿ ಇಕ್ಕಿದ್ದಾಳೆ. ದೃಷ್ಟಿ ಆಗುತ್ತೆ ಅಂತ ಡಿಂಪಿಗೆ.
ಹಾಗೆ ಮಾತಾಡಿಕೊಂಡು ಕೂತ್ಕೊಂಡು ಆಮೇಲೆ ತಡಿ ಒಂದು ರೀಲ್ಸ್ ಆದರೂ ಮಾಡೋಣ ಅಂತ ಅಂದ್ಬಿಟ್ಟು ರೀಲ್ಸ್ ಮಾಡ್ಕೊತಾ ಇದ್ದೀವಿ ನಾವು. ಅದೆಲ್ಲ ಆದಮೇಲೆ ಟೈಮ್ ಬಂದು 5:30 ಆಗಿತ್ತು ಆಗಲೇ. ಹೋಗೋಕ್ಕೆ ಮನಸ್ಸಿರಲಿಲ್ಲ ನನಗೆ, ಮಾತಾಡಿದ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ ನಮಗೆ. ಆಗ ಮಾತಾಡ್ತಾ ಕೂತ್ಕೊಬಿಟ್ಟಿದ್ವಿ. ಸರಿ ಕಾಫಿ ಮಾಡಿ ಕೊಡ್ತೀನಿ ಆಮೇಲೆ ಹೋಗಿವೆ ಇರು ಅಂತ ಅಂದ್ಬಿಟ್ಟು ಕಾಫಿ ಮಾಡಿ ಕೊಟ್ಟಳು. ಆಮೇಲೆ ಈಗ ಕಾಫಿ ಕುಡಿದು ಹೊರಗೆ ಹೋಗ್ತಾ ಇದ್ದೀನಿ ನಾನು ಮನೆಗೆ. ಸಂಜೆ ಆಗಿತ್ತಲ್ಲ, ಹಾಗೆ ವಾಕ್ ಮಾಡ್ಕೊಂಡು ಹೋಗ್ಬೋದು ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಆಟೋನೂ ಬೇಡ ಏನೂ ಬೇಡ, ಹಾಗೆ ನಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ.
ಬರ್ಲಾ? ಹಾಂ ಅಕ್ಷ ಬರ್ಲಾ? ಬಾಯ್ ಚಿನಿ.
ಹಾಗೆ ಅವ್ರ ಮನೆಯಿಂದ ಬರಬೇಕಾದ್ರೆ ಒಂದು ದೇವಸ್ಥಾನ ಸಿಗುತ್ತೆ, ತುಂಬ ಚೆನ್ನಾಗಿದೆ ಅದು ದೇವಸ್ಥಾನ. ಅಲ್ಲೇ ಒಂದು ಮನೆ ಇತ್ತು, ಅಲ್ಲಿ ದಾಳಿಂಬೆ ಗಿಡ ಇದೆ. ತುಂಬ ಎಷ್ಟು ದಪ್ಪ ಬಿಟ್ಟಿತ್ತು ಅಂದರೆ ತುಂಬ ಚೆನ್ನಾಗಿ ಬಿಟ್ಟೈತೆ. ಅದಕ್ಕೋಸ್ಕರ ಅದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದು ನಾನು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching.